ಹಾಯ್ ಮಕ್ಕಳ, ನನ್ನ ಹೆಸರು ಚನ್ನಾಜಮ್ಮ. ನಾನು MSc botany ಮಾಡಿದ್ದೀನಿ. ಇವತ್ತು ನಾನು ನಿಮ್ಗೆ ಒಂದು ಆಮೆಯ ಆಸೆಯ ಬಗ್ಗೆ ಒಂದು ಕಥೆಯನ್ನ ಹೇಳೋದಕ್ಕೆ ಹೊರಟಿದ್ದೀನಿ. ಒಂದು ಕಾಡು, ಆ ಕಾಡಲ್ಲಿ ಒಂದು ನದಿಯ ದಡದಲ್ಲಿ ಒಂದು ಆಮೆ ಕೂತಿರುತ್ತೆ. ಆ ಆಮೆ ಅಲ್ಲಿ ಸುತ್ತಮುತ್ತ ಹಸಿರಾಗಿರುವಂತಹ ಗಿಡ ಮರಗಳ ಸೌಂದರ್ಯವನ್ನ ಸವಿತಾ, ಆ ನದಿಯಲ್ಲಿ ಈಜ್ತಾ ಇರುವಂತಹ ಮೀನನ್ನ ನೋಡ್ಕೊಂಡು, ಹಾಗೆ ಆಕಾಶದಲ್ಲಿ ಹಾರ್ತಿರುವಂತಹ ಪಕ್ಷಿನ ನೋಡ್ಕೊಂಡು ಖುಷಿ ಪಡ್ತಾ ಇರುತ್ತೆ. ಹಾಗೆ ಈ ತರ ಎಲ್ಲಾ ಪ್ರಕೃತಿ ಸೌಂದರ್ಯವನ್ನ ನೋಡ್ಕೋತಾ ಖುಷಿಯಾಗಿದ್ದಂತಹ ಆಮೆಗೆ ಅನ್ಸುತ್ತೆ, ನಾನು ಇಲ್ಲಿ ಕೂತ್ಕೊಂಡು ಪ್ರಕೃತಿ ಸೌಂದರ್ಯವನ್ನ ನೋಡ್ತಾ ಇದ್ದೀನಿ, ನಾನು ಹಕ್ಕಿಗಳ ತರ ಹಾರೋ ಹಾಗಿದ್ದಿದ್ರೆ ನಾನು ಪ್ರಕೃತಿ ಸೌಂದರ್ಯವನ್ನ ಇನ್ನೂ ತುಂಬಾ ಚೆನ್ನಾಗಿ ನೋಡ್ಬೋದಾಗಿತ್ತು ಅಂತ ಆಸೆ ಪಡುತ್ತೆ. ಆಗ ಅಲ್ಲೇ ಪಕ್ಕದಲ್ಲಿ ಕೂತಿದ್ದಂತಹ ಹದ್ದು ಅದನ್ನ ಕೇಳಿಸ್ಕೊಂಡು, ಓ ನಿನ್ಗೆ ಹಾರೋದಕ್ಕೆ ಇಷ್ಟನಾ, ನಾನ್ ನಿನ್ಗೆ ಹಾರೋದಕ್ಕೆ ಸಹಾಯ ಮಾಡ್ತೀನಿ, ನೀನ್ ನನ್ಗೆ ಏನ್ ಕೊಡ್ತೀಯಾ ಅಂತ ಕೇಳುತ್ತೆ. ಆ ಆಮೆಗೆ ಹಾರೋದಕ್ಕೆ ಇಷ್ಟ ಅಲ್ವಾ, ಅದಕ್ಕೆ ಒಂದು ಉಪಾಯ ಮಾಡೋಣ ಅಂತ ಹೇಳಿ, ನಾನು ನದಿಯ ಹತ್ರ ಹೋದಾಗ ನನ್ಗೆ ಮುತ್ತುಗಳು ಸಿಗುತ್ತೆ, ಅದನ್ನ ನಾನು ನಿನ್ಗೆ ಕೊಡ್ತೀನಿ, ನೀನ್ ನನ್ನನ್ನ ಹಾರಿಸ್ಕೊಂಡ್ ಕರ್ಕೊಂಡ್ ಹೋಗು, ನಾನು ಪ್ರಕೃತಿ ಸೌಂದರ್ಯನ ನೋಡ್ಬೇಕು ಅಂತ ಹೇಳುತ್ತೆ. ಆಗ ಹದ್ದು ಸರಿ ಆಯ್ತು ಅಂತ ಕರ್ಕೊಂಡೋಗುತ್ತೆ. ಆ ಹದ್ದು ಕರ್ಕೊಂಡೋದಾಗ ಅದು ಮೇಲೆ ಹಾರ್ಕೊಂಡು ಪ್ರಕೃತಿಯ ಸೌಂದರ್ಯವನ್ನ ನೋಡಿ ಖುಷಿ ಪಡುತ್ತೆ. ವಾವ್, ಎಷ್ಟು ಚೆನ್ನಾಗಿದೆ ಈ ಪ್ರಕೃತಿ, ನೀವೇ ಪುಣ್ಯವಂತರು, ನಿಮ್ಗೆಲ್ಲ ಈ ಅವಕಾಶ ಇದೆ, ನನ್ಗೆ ಈ ಅವಕಾಶನೇ ಇರ್ಲಿಲ್ಲ, ಇವತ್ತು ನಿನ್ನಿಂದ ಈ ಅವಕಾಶ ಸಿಕ್ತು ಅಂತ ಖುಷಿ ಪಡ್ತಿರುತ್ತೆ. ಹಾಗೆ ಅದು ಕಾಡನ್ನ ಒಂದು ಸುತ್ತು ಸುತ್ತುತ್ತಾ ಇರ್ಬೇಕಾದ್ರೆ ಅಲ್ಲಿ ಅವರ ಸ್ನೇಹಿತರನ್ನ ನೋಡುತ್ತೆ. ಆ ಆಮೆ ಅವರ ಸ್ನೇಹಿತರನ್ನ ನೋಡ್ಬಿಟ್ಟು ಹದ್ದಿಗೆ ಹೇಳುತ್ತೆ, ಸ್ವಲ್ಪ ಕೆಳಗಡೆ ಹತ್ರದಿಂದ ನನ್ನ ಕರ್ಕೊಂಡೋಗಿ ಮತ್ತೆ ಮೇಲ್ಗಡೆ ಬಾ, ನಾನು ನನ್ನ ಫ್ರೆಂಡ್ಸ್ಗೆ ಹೇಳ್ಬೇಕು ನಾನು ಹಾರ್ತಾ ಇದ್ದೀನಿ ಅಂತ. ಆಗ ನನ್ನ ಫ್ರೆಂಡ್ಸ್ ನನ್ನನ್ನ ನೋಡಿ ನಮ್ಗೆ ಹಾರಕ್ಕಾಗ್ತಿಲ್ಲ, ನೀವು ಹಾರ್ತಾ ಇದೀಯಾ ಅಂತ ಅವು ಜಲಸ್ ಪಟ್ಕೋಬೇಕು ಅಂತ ಹೇಳುತ್ತೆ. ಆಗ ಹದ್ದು ಹೇಳುತ್ತೆ, ನಿನ್ನನ್ನ ನೋಡಿ ನಿನ್ ಫ್ರೆಂಡ್ಸ್ ಯಾಕೆ ಜಲಸ್ ಪಟ್ಕೋಬೇಕು, ನಿನ್ಗೇನ್ ಸಿಗುತ್ತೆ ಅದ್ರಿಂದ ಅಂತ. ನನ್ಗೆ ನನ್ನನ್ನ ನೋಡಿ ಜಲಸ್ ಪಟ್ಕೊಂಡ್ರೆ ಅವ್ರು ನನ್ಗೆ ಏನೋ ಖುಷಿ ಆಗುತ್ತೆ, ಅಯ್ಯೋ ಅವ್ರೇನ್ ಅನ್ಕೋತಾರೆ, ಅಯ್ಯೋ ನಮ್ ಕೈಲಿ ಹಾರಕ್ ಆಗ್ತಿಲ್ಲ, ಇವನು ಹಾರ್ಕೊಂಡು ಪ್ರಕೃತಿ ಸೌಂದರ್ಯನ ನೋಡ್ತಿದ್ದಾನೆ ಅಂತ ಜಲಸ್ ಪಟ್ಕೋತಾರೆ, ಅದ್ರಿಂದ ನನ್ಗೆ ಖುಷಿ ಸಿಗುತ್ತೆ ಅಂತ ಆಮೆ ಹೇಳುತ್ತೆ. ಆಗ ಆ ಹದ್ದು ಹೌದಾ ಸರಿ ಅಂತ ಹೇಳಿ ಅದನ್ನ ಪ್ರಕೃತಿ ಸೌಂದರ್ಯವನ್ನ ತೋರಿಸಿ ಮತ್ತೆ ಕೆಳಗಡೆ ಕರ್ಕೊಂಡ್ ಬಂದ್ ಬಿಡುತ್ತೆ. ಬಿಟ್ಮೇಲೆ ಕೇಳುತ್ತೆ, ನೀನ್ ನನ್ಗೆ ಬಹುಮಾನ ಕೊಡ್ತೀನಿ ಅಂದಿದ್ದಲ್ಲ, ಕೊಡು, ನಾನ್ ನನ್ ಕೆಲ್ಸ ಮಾಡಿದ್ದೀನಿ, ನೀನ್ ಬಹುಮಾನ ಕೊಡು ಅಂತ. ಆಗ ಆಮೆ ಹೇಳುತ್ತೆ, ಯಾವ್ದು ನನ್ ಕೆಲ್ಸ ಮುಗೀತಲ್ಲ, ನಿನ್ಗೆ ಬಹುಮಾನನೂ ಇಲ್ಲ ಏನೂ ಇಲ್ಲ, ಹೋಗು ಅಂತ ಹೇಳುತ್ತೆ. ಆಗ ಹದ್ದು ಇದಕ್ಕೆ ಬುದ್ಧಿ ಕಲಿಸ್ಲೇಬೇಕು ಅಂತ ಆಯ್ತು ಸರಿ ಬಾಯ್ ಅಂತ ಹೇಳಿ ಹೋಗುತ್ತೆ. ಮತ್ತೆ ಮಾರನೇ ದಿನ ಬರುತ್ತೆ, ಹೇಳುತ್ತೆ ಹದ್ದು, ಆಮೆ ನಿನ್ನನ್ನ ಇವತ್ತು ಕೂಡ ನಾನು ಮೇಲೆ ಹಾರಿಸ್ಕೊಂಡ್ ಕರ್ಕೊಂಡ್ ಹೋಗ್ಲಾ, ಪ್ರಕೃತಿ ಸೌಂದರ್ಯ ನೋಡ್ಬೇಕು ಅಲ್ವಾ ನೀನು ಅಂತ ಕೇಳುತ್ತೆ. ಆಗ ಹಾ ಕರ್ಕೊಂಡ್ ಹೋಗು ನನ್ನನ್ನ ಅಂತ ಖುಷಿಯಾಗಿ ಆ ಆಮೆ ಹೋಗುತ್ತೆ. ಆ ಹದ್ದು ಈ ಆಮೆ ಆಗ್ಲೇ ಮೋಸ ಮಾಡಿರುತ್ತಲ್ಲ, ಅದಕ್ಕೆ ಇದಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ ಆಕಾಶದ ಎತ್ತರಕ್ಕೆ ಕರ್ಕೊಂಡೋಗಿ ಅದನ್ನ ಕೆಳಗಡೆ ಬೀಳ್ಸ್ಬಿಡುತ್ತೆ. ಆಗ ಆ ಆಮೆ ಕೆಳಗಡೆ ಬಿದ್ದುತ್ತೆ, ಆದ್ರೆ ಅದಕ್ಕೆ ನೋವಾಗಲ್ಲ. ಯಾಕೆಂದ್ರೆ ಅದರ ಮೈ ಮೇಲೆ ಚಿಪ್ಪುಗಳಿರುತ್ತೆ. ಆಮೆ ಆಗ್ಲೇ ಅನ್ಕೊಂಡಿರುತ್ತೆ, ನನ್ನ ದೇಹದಲ್ಲಿ ಈ ಚಿಪ್ಪು ಇದೆ, ಅದ್ರ ಬದಲು ರೆಕ್ಕೆ ಇದ್ರೆ ನಾನು ಹಾರ್ಬೋದಾಗಿತ್ತು ಅಂತ ಅನ್ಕೋತಿರುತ್ತೆ. ಆಗ ಆಮೇಲೆ ಗೊತ್ತಾಗುತ್ತೆ ಅದಕ್ಕೆ, ಅಯ್ಯೋ ಈ ಚಿಪ್ಪಿಂದ ನನ್ಗೆ ಕೆಳಗಡೆ ಬಿದ್ರೂನು ಕೂಡ ನನ್ಗೆ ಏನೂ ಗಾಯ ಆಗಿಲ್ಲ, ನಾನು ಇರೋದ್ರಲ್ಲೇ ಖುಷಿ ಪಡ್ಬೇಕು, ನಾವು ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂತ ನೊಂದ್ಕೊಳ್ದೇನೆ ಇರೋದ್ರಲ್ಲೇ ನಾವು ಖುಷಿ ಪಟ್ಕೊಂಡಿದ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ. ನಮ್ಗೆ ದೇವ್ರು ಏನ್ ಕೊಟ್ಟಿದ್ದಾನೋ ಅದ್ರಲ್ಲಿ ನಾವು ಖುಷಿನ ಪಡ್ಬೇಕು ಅಂತ ಅರ್ಥ ಮಾಡ್ಕೊಳ್ಳುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಯ್ತು ಅಲ್ವಾ ಮಕ್ಳ? ಹಾಗಾದ್ರೆ ನೀವು Chaaru Cultural Foundation ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, bye.